Welcome to our channel. ನೋಡಿ ಫ್ರೆಂಡ್ಸ್, ನಾನಿವತ್ತು ಹಾಗಲಕಾಯಿ ಸಂಡಿಗೆ ಸಂಡಿಗೆ ಮಾಡುವ ಹೇಳಿ ಹೊರಟಿದ್ದೆ ಫ್ರೆಂಡ್ಸ್. ನೋಡಿ ಇಲ್ಲಿ ಉದ್ದು ಹಾಕುದಿಲ್ಲ ಯಾರು ಸಹ, ನಾನೊಂದು ನೋಡುವ ಹೇಗಾಗುತ್ತೆ ಹೇಳಿ ಉದ್ದು ನೆನೆಸಿ ಇಟ್ಕೊಂಡಿದ್ದೆ. ಇದನ್ನೊಂದು ಸ್ಲೈಸ್ ಮಾಡ್ಕೊಂಡು ಬರ್ತೇನೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದಕ್ಕೆ ಬೇಕಾದಷ್ಟು ಉಪ್ಪು ಹಾಕೊಂಬ, ಅರಿಶಿನ, ನೋಡಿ ಫ್ರೆಂಡ್ಸ್ ಮಜ್ಜಿಗೆ ಹಾಕಂತ ಇದ್ದೆ. ಈಗ ಹೀಗೆ ಮುಚ್ಚಿಟ್ಕೊಂಡು ಬಿಡುವ ಫ್ರೆಂಡ್ಸ್ ಇದನ್ನು. ಕಡೆಗೆ ಉದ್ದು ನೆಂದ ಮೇಲೆ ಅರ್ಧ ಮಿಕ್ಸ್ ಮಾಡೋ ತೋರಿಸ್ತೆ ನಾನಿಷ್ಟು ಫ್ರೆಂಡ್ಸ್. ಹಾಗಲಕಾಯಿ ನಮ್ಗೆ ಆರೋಗ್ಯಕ್ಕೆ ಅಷ್ಟು ಒಳ್ಳೇದು ಫ್ರೆಂಡ್ಸ್. ಅದು ಡೈಲಿ ಈಗ ಸಂಡಿಗೆ ಸಹ ಮಾಡಿ ಇಟ್ಕೊಂಡ್ರೆ ತಿನ್ಬೋದಲ್ಲ. ಕೂದಲಿಗಾಗಲಿ, ಸ್ಕಿನ್ನಿಗಾಗಲಿ, ಮಧುಮೇಹಿಗಳಿಗಾಗಲಿ, ಕೆಟ್ಟ ಕೊಲೆಸ್ಟ್ರಾಲ್ ಓಡಿಸುತ್ತೆ, ಅಷ್ಟೆಲ್ಲ ಪ ಬಿ ಪಿ ಇರುವುದಿಲ್ಲ ಅಂತೆ ಫ್ರೆಂಡ್ಸ್. ಎಲ್ಲ ನಮೂನಿ ನಮ್ಗೆ ಬಾಡಿಗೆ ಬೇಕಾದ್ದೆಲ್ಲ ಇತ್ತು ಹಾಗಲಕಾಯಲ್ಲಿ. ಹಾಗಾಗಿ ನಮ್ಮಲ್ಲೇ ಬೆಳೆದದ ಕಾರಣ ಒಂದು ರಾಶಿ ಆಯಿತು. ನಂಗೆ ಹಾಳು ಮಾಡೋಕೆ ಇಷ್ಟವೇ ಇಲ್ಲ, ಅದಕ್ಕೆ ಒಂದು ಸಂಡಿಗೆ ಮಾಡ್ತಾ ಇದ್ದೆ. ಹೊಸ ನಮೂನಿ ಮಾಡುವ ಹೇಳಿ ಯಾವಾಗಲೂ ಎಲ್ಲರೂ ಸುಮ್ಮನೆ ಹೀಗೆ ಮೇ ಒಣಗಿಸಿ ಬಿಡುದು. ನೋಡೋ ಒಂಚೂರು ಉದ್ದು ಹಾಕಿ ಹೇಗಾಗತ್ತೆ ನೋಡುವ ಹೇಳಿ ಉದ್ದಾಕಿ ಒಂದು ಹೊಸ ಪ್ರಯೋಗ ಮಾಡ್ತಾ ಇದ್ದೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಹಾಗಲಕಾಯಿ ಮಜ್ಜಿಗೆ ಹಾಕೊಂಡೇವಲ್ಲ, ಅದಕ್ಕೀಗ ನಾನು ಈ ಉದ್ದು ಹರ್ಕೊಂಬರ್ತೇನೆ ಫ್ರೆಂಡ್ಸ್. ಫಸ್ಟ್ ನೋಡಿ ಮೆಣಸು ಮತ್ತು ಫಸ್ಟ್ ಉದ್ದು ಹಾಕಂತೆ ಮಿಕ್ಸಿಗೆ, ಇದನ್ನ ಹರ್ಕೊಂಬರ್ತೇನೆ ಫ್ರೆಂಡ್ಸ್. ಉದ್ದು ಅರ್ಧದನ್ನು ಇದಕ್ಕೆ ಹಾಕಂತೆ ಫ್ರೆಂಡ್ಸ್. ಹಾಕೊಂಬ ಇದಕ್ಕೆ ಇದೇ ಮಿಕ್ಸಿಗೆ ಹಸಿಮೆಣಸು ನೋಡಿ, ಬೇವಿನೆಲೆ ಆದಷ್ಟು ನಾವು ಬೇವಿನೆಲೆ ತಿಂತಾ ಇರ್ಬೇಕು ಫ್ರೆಂಡ್ಸ್. ಎಲ್ಲ ಪದಾರ್ಥ ಕಾಯಿ ಸಂಡಿಗೆಗೆ ಸಹ ನಾನು ಹಾಕಿ ಬಿಡುದು, ಯಾರು ಹಾಕುದಿಲ್ಲ, ನಾನು ಹಾಕೇ ಬಿಡುದು ಫ್ರೆಂಡ್ಸ್. ಹೈ ಕ್ಲಾಸ್ ಆಗುತ್ತೆ ಆ ಸಂಡಿಗೆ ಸಹ. ಒಂಚೂರು ಹಿಂಗೆ ಸಹ ಹಾಕಂತ ಇದ್ದೆ. ಇದನ್ನು ಹರ್ಕೊಂಡು ಬರ್ತೇನೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈ ಮಿಶ್ರಣ ಸಹ ಹಾಕಂತ ಇದಕ್ಕೆ ಎಲ್ಲ ಮಿಕ್ಸ್ ಮಾಡ್ಕೊಂಬ. ನೋಡಿ ಫ್ರೆಂಡ್ಸ್, ಇದನ್ನು ಬಿಸಿಲಿಗೆ ಇಡುವ ಒಂದು ಎರಡು ಮೂರು ನಾಲ್ಕು ದಿನ ಬೇಕಾಗ್ತು. ಆಮೇಲೆ ಒಣಗಿದ ಮೇಲೆ ಕಾಸಿ ತೋರಿಸ್ತೆ ಫ್ರೆಂಡ್ಸ್. ಇನ್ನು ಮೂರು ನಾಲ್ಕು ದಿನ ತೋರಿಸೋದಿಲ್ಲ ಇದನ್ನು. ಸಂಡಿಗೆ ಲಾಯಕ್ ಒಣಗಿ ಆಗಿದೆ. ಈಗ ಕಾಸಿ ಕಾಂಬ ಹೆಂಗೈತೆ ಹೇಳಿ ಎಣ್ಣೆ ಬಿಸಿಗೆ ಇಟ್ಕೊಂಡಿದೆ, ಹಾಕ್ತೇವೆ ಫ್ರೆಂಡ್ಸ್ ಎಣ್ಣೆಗೆ. ನೋಡಿ ಫ್ರೆಂಡ್ಸ್, ಹಾಕೊಂಬ ಸಂಡಿಗೆ. ನೋಡಿ ಫ್ರೆಂಡ್ಸ್, ಆಗಿದೆ ಇದು. ಇದು ತಕೊಂಬ ಇದನ್ನು. ನೋಡಿ ಫ್ರೆಂಡ್ಸ್, ಸಂಡಿಗೆ ಅಂತ ಆಯ್ತು ನೋಡಿ, ಎಷ್ಟು ಹೈ ಕ್ಲಾಸ್ ನೋಡಿ. ನೋಡಿ ಹುಡಿ ಹುಡಿ ಆಗೋದು. ಅನ್ನಕ್ಕೆ ಹಾಕ್ಕೊಂಡ್ರು ಹೈ ಕ್ಲಾಸ್ ಆಯ್ತು ಫ್ರೆಂಡ್ಸ್. ಈಗ ಅನ್ನಕ್ಕೆ ಹಾಕ್ಕೊಂಡು ಒಂಚೂರು ಹೀಗೆ ತುಪ್ಪ ಹಾಕ್ಕೊಳ್ಳೋದು ನೋಡಿ. ನೋಡಿ ಒಳ್ಳೆ ಬಿಸ್ಕೆಟ್ ಥರ ಇತ್ತು ಫ್ರೆಂಡ್ಸ್, ಅಷ್ಟು ರುಚಿಯಾಗಿದೆ. ಉದ್ದಿನಬೇಳೆ ಎಲ್ಲ ಸಹ ಹಾಕಿದ್ದೇವಲ್ಲ, ಒಳ್ಳೆ ಪರಿಮಳ, ಮೆಣಸು, ಉದ್ದಿನಬೇಳೆ, ಬೇವಿನೆಲೆ, ಬೇವಿನೆಲೆ ಅಂತೂ ತುಂಬ ಹಾಕಿದೆ ಅಲ್ಲ. ಹಾಗೆ ನಮಗೆ ತಿನ್ನಿದ್ರಿಂದ ಅಷ್ಟು ಪ್ರಯೋಜನ, ತಿನ್ನೋದ್ರಿಂದ ಅಷ್ಟು ಪ್ರಯೋಜನಗಳು ಸಹ ಹಾಗೆ ಇತ್ತು ಫ್ರೆಂಡ್ಸ್ ಹಾಗಲಕಾಯಿ. ನೋಡು ಒಂಚೂರು ಹೀಗೆ ತುಪ್ಪ ಹಾಕಿ ಊಟ ಮಾಡೋಕ್ಕೆ ಸಹ ನಮಗೆ ಪದಾರ್ಥ ಸಹ ಬೇಕಂತಿಲ್ಲ ಫ್ರೆಂಡ್ಸ್. ತುಂಬ ಅಂದರೆ ತುಂಬ ರುಚಿ ಇತ್ತು ಫ್ರೆಂಡ್ಸ್. ಒಂಚೂರು ಚೂರು ಕೈ ಹದ ಕೈ ಸಹ ತೆಗಿಲ್ಲ, ಕೈ ಸಹ ಇಲ್ಲ ಫ್ರೆಂಡ್ಸ್ ಅಷ್ಟು. ಹಸಿಮೆಣಸು, ಬೇವಿನೆಲೆ, ಅದರ ಪರಿಮಳ, ಇಂಗು ತುಂಬ ಅಂದರೆ ತುಂಬ ರುಚಿಯಾಗಿದೆ. ಖಂಡಿತ ನೀವು ಸಹ ಟ್ರೈ ಮಾಡಿ ಫ್ರೆಂಡ್ಸ್. ಹೊಸ ನಮ್ಮನೆ ಯಾವಾಗಲೂ ಮಾಡೋಕ್ಕಿಂತ ಸ್ವಲ್ಪ ಡಿಫ್ರೆಂಟ್ ಟೈಪ್ ಇರ್ತಿದ್ದು. ಹಾಗೆ ನನ್ನ ಚಾನಲ್ ಸ್ಟಾರ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತ ಮರಲೇಬೇಡಿ. Thank you.